ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಪೊಲೀಸ್ನವರು ಸರಿಯಾದ ದಿಕ್ಕಿನಲ್ಲಿ ತನಿಖೆ ನಡೆಸಿದರೆ ಎಂತಹ ಹೈ ಪ್ರೊಫೈಲ್ ಕೇಸ್ಗಳನ್ನು ಬೇಕಾದರೂ ಸಾಲ್ವ್ ಮಾಡಿಬಿಡಬಹುದು. ಅದಕ್ಕೆ ಈ ಪ್ರಕರಣವೇ ಸಾಕ್ಷಿ. ಸ್ನೇಹಿತರೆ, ಬೆಂಗಳೂರು ನಗರದ ಪ್ರತಿಷ್ಠಿತ ಸರ್ಕಾರಿ ಆಸ್ಪತ್ರೆಯಾಗಿರ್ತಕ್ಕಂತಹ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ವೈದ್ಯರಿಬ್ಬರು ಪರಸ್ಪರ ಒಪ್ತಾರೆ, ಮದುವೆ ಮಾಡ್ಕೊಳ್ತಾರೆ. ಆದರೆ ಇಬ್ಬರ ಹೈ ಪ್ರೊಫೈಲ್ ದಾಂಪತ್ಯ ಕೇವಲ ಹನ್ನೊಂದು ತಿಂಗಳಿಗೆ ಹೆಂಡತಿ ಸಾವನ್ನಪ್ಪುವ ಮುಖಾಂತರವಾಗಿ ಅಂತ್ಯವಾಗಿಬಿಡುತ್ತೆ. ಅದಕ್ಕೆ ಕಾರಣ ಹೆಂಡತಿಯ ಸಹಜ ಸಾವು. ಕೊನೆಗೆ ಇದನ್ನು ಅಂತ್ಯಕ್ರಿಯೆ ಕೂಡ ಮಾಡಲಾಗುತ್ತೆ, ದಫನ್ ಮಾಡಿ ಮುಗಿಸ್ಬಿಡ್ತಾರೆ. ಆದರೆ ಕೊನೆಗೆ ಇಂಜೆಕ್ಷನನ್ನು ಕೊಟ್ಟು ವೈದ್ಯ ಪತ್ನಿಯನ್ನೇ ಪ್ರಾಣವನ್ನು ತೆಗೆದು ಸಹಜ ಸಾವು ಅಂತ ಹೇಳಿ ಬಿಂಬಿಸಿ ಕುಟುಂಬಸ್ಥರನ್ನು ಕೂಡ ನಂಬಿಸಿ ಯಾಮಾರಿಸಿದಂತಹ ಖತರ್ನಾಕ್ ಡಾಕ್ಟರ್ನ ಇವತ್ತು ಪೊಲೀಸ್ನವರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆತ ಈ ಕೇಸನ್ನು ಮರೆಮಾಚಲಿಕ್ಕೆ, ತಾನು ಮಾಡಿದಂಥ ಕೃತ್ಯವನ್ನು ಮರೆಮಾಚಲಿಕ್ಕೆ ಮಾಡಿದಂಥ ಖತರ್ನಾಕ್ ಪ್ಲಾನ್ ಇದೆಯಲ್ಲ, ಅದು ಇವತ್ತು ಹೆಚ್ಚಾಗಿ ಚರ್ಚೆ ಆಗ್ತಾ ಇರೋದು. ಇಡೀ ಬೆಂಗಳೂರು ರಾಜಧಾನಿಯನ್ನು, ರಾಜಧಾನಿಯ ಜನರನ್ನ ಬೆಚ್ಚಿ ಬೀಳಿಸಿದಂಥ ಕೊಲೆ ಪ್ರಕರಣ ಇವತ್ತು ಬೆಳಕಿಗೆ ಬರ್ತಾ ಇರೋದು. ಅದು ಅಪರಾಧ ನಡೆದ ಆರು ತಿಂಗಳ ನಂತರ ಮಾರತ್ತಹಳ್ಳಿ ಪೊಲೀಸ್ನವರು ಈ ಒಂದು ಕೃತ್ಯಕ್ಕೆ ಸಂಬಂಧಪಟ್ಟಾಗಿ ಕೇಸ್ಗೆ ನಾಂದಿ ಹಾಡುವಲ್ಲಿ ಸಕ್ಸಸ್ ಕೂಡ ಆಗಿದ್ದಾರೆ. ಜೊತೆಗೆ ಯಶಸ್ವಿ ಪೊಲೀಸ್ನವರ ಕಾರ್ಯಾಚರಣೆಯಿಂದಾಗಿ ಸರಿಯಾದ ದಿಕ್ಕಿನಲ್ಲಿ ಬಹಳಷ್ಟು ಬುದ್ಧಿವಂತಿಕೆಯನ್ನು ಬಳಸಿದ್ದಕ್ಕಾಗಿ ಆರು ತಿಂಗಳ ನಂತರ ಈ ಒಂದು ಸಾವಿನ ರಹಸ್ಯ ಹೊರಗೆ ಬಂದಿದೆ. ಆದರೆ ಹೇಗೆ ಬಂತು ಈ ಸಾವಿನ ರಹಸ್ಯ? ಎಲ್ಲರೂ ಕೂಡ ಸಹಜ ಸಾವು ಅಂತ ಅವ್ರ ಮನೆಯವರು ಒಪ್ಕೊಂಡ್ರು ಕೂಡ, ಜೊತೆಗೆ ಪತ್ನಿಯ ಕುಟುಂಬಸ್ಥರು ಕೂಡ ಕಂಪ್ಲೇಂಟ್ ಕೊಡದೇ ಇದ್ದರೂ ಕೂಡ ಈ ಥರದ ಒಂದು ಕೇಸನ್ನು ಭೇದಿಸುವಲ್ಲಿ ಪೊಲೀಸ್ನವರು ಹೇಗೆ ಯಶಸ್ವಿ ಆದರು ಅನ್ನೋದೇ ಒಂದು ರೋಚಕ. ಈ ಒಂದು ರೋಚಕ ಕಹಾನಿಯ ಕಂಪ್ಲೀಟ್ ವಿವರಣೆಯನ್ನು ನಾನು ನೀಡ್ತಾ ಹೋಗ್ತೇನೆ. ನೋಡಿ, ವೈದ್ಯ ಪತ್ನಿಯನ್ನು ಕೊಂದು ಡ್ರಾಮಾ ಮಾಡಿದಂಥ ಡಾಕ್ಟರ್ ಗಂಡನನ್ನು ಪೊಲೀಸ್ನವರು ಇವತ್ತು ಹೆಡೆಮುರಿ ಕಟ್ಬಿಟ್ಟಿದ್ದಾರೆ. ಡಾಕ್ಟರ್ ಕೃತಿಕಾ ರೆಡ್ಡಿ ಇದೇ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಮೃತ ದುರ್ದೈವಿ ಅಂತ ಹೇಳ್ಬೋದು. ಮೃತ ದುರ್ದೈವಿ ಅನ್ನೋದಕ್ಕಿಂತ ಕೊಲೆಯಾದಂಥ ದುರ್ದೈವಿ ಅಂತ ಹೇಳಿ ಕರಿತೀನಿ ನಾನು. ಇನ್ನು ಆರೋಪಿ ಡಾಕ್ಟರ್ ಮಹೇಂದ್ರ ರೆಡ್ಡಿ, ಇದೇ ಡಾಕ್ಟರ್ ಕೃತಿಕಾ ರೆಡ್ಡಿ ಅವರ ಪತಿದೇವ, ಜೊತೆಗೆ ಈ ಥರದ ಕೃತ್ಯ ಮಾಡಿದಂಥ ಪಾಪಿ ಗಂಡ, ಪರಮ ಪಾಪಿ ಅಂತ ಆರಂಭದಲ್ಲಿ ಒಂದಿಷ್ಟು ಬೋಧಿಸುತ್ತಾ ಇನ್ನು ಮುಂದಿನ ಕಂಪ್ಲೀಟ್ ಡೀಟೇಲ್ಸ್ಗೆ ನಾನು ಹೋಗಿಬಿಡ್ತೀನಿ. ಕಳೆದ ವರ್ಷ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಇಪ್ಪತ್ತಾರರಂದು ಇದೇ ಮಹೇಂದ್ರ ಮತ್ತು ಕೃತಿಕಾ ರೆಡ್ಡಿ ಇಬ್ಬರಿಗೂ ಕೂಡ ಮದುವೆಯನ್ನು ಮಾಡಲಾಗುತ್ತೆ. ಇಬ್ಬರೂ ಕೂಡ ಈ ಜೋಡಿ ಏನಿದೆಯಲ್ಲ ಬೆಂಗಳೂರಿನಲ್ಲೇ ವಾಸ ಮಾಡ್ತಾರೆ. ಯಾಕೆಂದರೆ ಉದ್ಯೋಗ ಇಲ್ಲೇ ಇದ್ದಿದ್ದರಿಂದ ಇಲ್ಲೇ ಒಂದು ಬದುಕನ್ನು ಕೂಡ ಕಟ್ಕೊಳ್ತಾರೆ. ಡರ್ಮಟಾಲಜಿಸ್ಟ್ ಆಗಿದ್ದಂಥ ಕೃತಿಕಾ ರೆಡ್ಡಿ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಂಥವ್ರು. ಇನ್ನು ಈಕೆಯ ಪ್ರಾಣವನ್ನು ತೆಗೆದಂಥ ಆರೋಪಿ ಮಹೇಂದ್ರ ರೆಡ್ಡಿ ಸಹ ಇದೇ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಜನರಲ್ ಸರ್ಜನ್ ಕೂಡ ಆಗಿದ್ದ.
ಈ ಥರದ ಒಂದು ಕೃತ್ಯದ ಕೇಸ್ಗಳನ್ನು ನಾವು ಹೆಚ್ಚಾಗಿ ಕೇರಳ ಭಾಗದಲ್ಲಿ ಕೇಳ್ತಾ ಇರ್ತೀವಿ. ಆದರೆ ಭಾಳ ಒಂಥರ ಕ್ರಿಟಿಕಲ್ ಕ್ರೈಮ್ ಕೇಸಸ್ಗಳನ್ನು ನಾವು ಡಾಕ್ಯುಮೆಂಟ್ರೀಸ್ಗಳನ್ನು ಹೆಚ್ಚಾಗಿ ನೋಡ್ತಕ್ಕಂಥದ್ದು ಈ ಕೇರಳ ಭಾಗದಲ್ಲಿ. ಅದು ಕರ್ನಾಟಕಕ್ಕೂ ಕೂಡ ವ್ಯಾಪಿಸಿಬಿಡ್ತಾ ಅಂತ. ಒಂದು ಇವರು ಕೆಲಸ ಮಾಡ್ತಾ ಇದ್ದಂಥ ಹುದ್ದೆ, ಇನ್ನೊಂದು ಸ್ವಲ್ಪ ಈ ಥರದ ಕೃತ್ಯವನ್ನು ಮಾಡಲಿಕ್ಕೆ ಸಹಕಾರ ಕೂಡ ಕೊಟ್ಟಿರೋದು. ನೇರವಾಗಿ ವಿಷಯಕ್ಕೆ ಬರ್ತೀನಿ. ಅಂದರೆ ಈ ಇವರಿಬ್ಬರ ನಡುವೆ ಕಳೆದ ಆರು ತಿಂಗಳ ಹಿಂದೆ ಪತ್ನಿ ಕೃತಿಕಾ ರೆಡ್ಡಿಗೆ ಆರೋಪಿ ಮಹೇಂದ್ರ ಅನಸ್ತೇಷಿಯಾವನ್ನು ಕೊಟ್ಟು ಈ ಥರದೊಂದು ಕೃತ್ಯವನ್ನು ಮಾಡಿಬಿಡ್ತಾನೆ, ಆಕೆಯ ಪ್ರಾಣವನ್ನು ತೆಗಿತಾನೆ. ನಂತರ ಈತ ಮಾಡಿದ ಮಾಸ್ಟರ್ ಪ್ಲಾನ್, ಪತ್ನಿಯನ್ನು ಕೊಂದು ಎಲ್ಲರೂ ನಂಬುವಂತೆ ಇದೊಂದು ನ್ಯಾಚುರಲ್ ಡೆತ್ ಅಂತ ಹೇಳಿ ನಾಟಕ ಶುರು ಮಾಡ್ತಾನೆ. ಈ ಸಂದರ್ಭದಲ್ಲಿ ಮೃತ ಕೃತಿಕಾ ಕುಟುಂಬಸ್ಥರು ದೂರು ಕೊಡಲಿಕ್ಕೂ ಕೂಡ ಹಿಂದೇಟು ಹಾಕ್ಬಿಡ್ತಾರೆ. ಯಾಕೆಂದರೆ ಮೊದಲೇ ಆಕೆಯ ಆರೋಗ್ಯ ಸರಿ ಇರಲಿಲ್ವಂತ, ಆದ ಕಾರಣಕ್ಕೆ ಅವ್ರು ಕಂಪ್ಲೇಂಟ್ ಕೂಡ ಕೊಡೋದಿಲ್ಲ. ಆದರೆ ಪೊಲೀಸ್ನವ್ರು ಮಾತ್ರ ಸುಮ್ಮನೆ ಕೂರೋದಿಲ್ಲ. ಈ ಕೇಸನ್ನು ಭೇದಿಸುವಲ್ಲಿ ಇದೀಗ ಯಶಸ್ವಿ ಕೂಡ ಆಗಿದ್ದಾರೆ. ಎಂತಹ ಪ್ರಕರಣಗಳೇ ಆಗಿರಲಿ ಆರೋಪಿಗಳು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಆ ಥರದೊಂದು ಟೆಕ್ನಾಲಜಿ ಎಲ್ಲವೂ ಕೂಡ ನಮ್ಮ ಒಂದು ಪೊಲೀಸ್ ಸಿಸ್ಟಮ್ನಲ್ಲಿದೆ. ಆದರೆ ಅದನ್ನು ಸರಿಯಾದ ಸದ್ಬಳಕೆಯನ್ನು ಕೆಲವು ಪ್ರಕರಣಗಳಲ್ಲಿ ಪೊಲೀಸ್ನವರು ಮಾಡೋದಿಲ್ವೋ, ಮರೆ ಮಾಸ್ತಾರೋ ಏನೋ ಗೊತ್ತಿಲ್ಲ. ಬಟ್ ಈ ಕೇಸ್ಗೆ ಈ ಥರದೊಂದು ಕೃತ್ಯ ಆತ ಮಾಡ್ಲಿಕ್ಕೆ ಕಾರಣ ಏನು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಈ ಮೃತ ಕೃತಿಕಾ ರೆಡ್ಡಿ ಇದ್ದಾರಲ್ವ, ಅವರಿಗೆ ಅಜೀರ್ಣ, ಗ್ಯಾಸ್ಟ್ರಿಕ್ಕು ಮತ್ತು ಲೋ ಶುಗರ್ ಆರೋಗ್ಯ ಸಮಸ್ಯೆಗಳಿದ್ವಂತೆ. ಈ ವಿಚಾರವನ್ನು ಆಕೆ ಮೊದಲು ಅಂದರೆ ಈ ಕೃತ್ಯವನ್ನು ಮಾಡಿದ್ದಾನಲ್ವ, ಗಂಡನ ಮನೆಗೂ ಕೂಡ ತಿಳಿಸದೆ, ಆರೋಪಿಗೂ ಕೂಡ ತಿಳಿಸದೆ, ಗಂಡನಿಗೂ ಕೂಡ ತಿಳಿಸದೆ ಮದುವೆ ಮಾಡ್ಕೊಂಡ್ಬಿಟ್ರಂತೆ. ಆದರೆ ಮದುವೆಯಾದ ಬಳಿಕ ಈ ವಿಚಾರ ಗಂಡನಿಗೆ ಗೊತ್ತಾಗುತ್ತೆ, ಮಹೇಂದ್ರ ಅವರಿಗೆ ಗೊತ್ತಾಗುತ್ತೆ. ಇಬ್ಬರೂ ಡಾಕ್ಟರ್ ಆಗಿದ್ದ ಕಾರಣ ಅದು ತಿಳಿಯೋದಕ್ಕೇನು ಕಷ್ಟ ಸಾಧ್ಯವೂ ಕೂಡ ಅಲ್ಲ ಗಂಡನಿಗೂ ಕೂಡ. ನಂತರ ಡಾಕ್ಟರ್ ಆಗಿದ್ದಂಥ ಕಾರಣ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಈತ ಕೆಲಸ ಮಾಡ್ತಾ ಇದ್ದಾನಲ್ವಾ, ಕೃತಿಕಾಗೆ ಯಾವಾಗ ಆರೋಗ್ಯ ಸಮಸ್ಯೆ ಇದೆ ಅಂತ ಗೊತ್ತಾಗುತ್ತೋ, ಆರೋಗ್ಯ ಸಮಸ್ಯೆ ಆಗದಂತೆ ನೋಡ್ಕೊಳ್ಳಿಕ್ಕೆ ಅವರಿಂದ ಸಾಧ್ಯವಾಗಲಿಲ್ಲ ಅನ್ನೋದು ಯಾವಾಗ ಗೊತ್ತಾಗುತ್ತೋ, ನಿತ್ಯ ವಾಂತಿ ಮಾಡೋದು, ಈ ಥರ ಸಮಸ್ಯೆಗಳು ಪ್ರತಿನಿತ್ಯ ಒಂದು ರೀತಿಯಾದಂಥ ಟಾರ್ಚರ್ ಶುರುವಾಗಿಬಿಟ್ಟಿದೆ ಈ ಗಂಡನಿಗೆ. ಇದರಿಂದ ಬೇಸತ್ತು ಹೋಗಿಬಿಟ್ಟಿದ್ದಂತೆ ಆರೋಪಿ ಗಂಡ ಮಹೇಂದ್ರ. ಅದಾದ ಮೇಲೆ ಕೊನೆಯದಾಗಿ ಈತ ಆಯ್ಕೆ ಮಾಡಿಕೊಂಡಿದ್ದು ಆಕೆಯ ಜೀವವನ್ನೇ ತೆಗೆಯುವಂಥ ನಿರ್ಧಾರ. ಅದು ಕೂಡ ಯಾರಿಗೂ ಕೂಡ ಗೊತ್ತಿಲ್ಲದಂತೆ ಮಾಡಬೇಕು, ಅದಕ್ಕೆ ಒಂದು ಪ್ಲ್ಯಾನನ್ನು ಮಾಡ್ತಾನೆ. ಹುಷಾರಿಲ್ಲದೆ ಕೃತಿಕಾ ರೆಡ್ಡಿ ತಮ್ಮ ತಂದೆ ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇದ್ರಂತೆ. ಆಗ ಒಂದು ದಿನ ಮನೆಯಲ್ಲಿ ಕೃತಿಕಾ ಮಲಗಿರೋದನ್ನು ಈತ ನೋಡ್ತಾನೆ. ಆ ವೇಳೆ ಮನೆಗೆ ಆರೋಪಿ ಮಹೇಂದ್ರ ಬಂದು ಕೃತಿಕಾಗೆ ಒಂದು I V injection ಮುಖಾಂತರ ಒಂದಿಷ್ಟು ಮೆಡಿಸನ್ನನ್ನು ಕೊಡ್ತಾ ಬಂದಿದ್ದಾನೆ. ಇದಾದ ಎರಡು ದಿನಗಳ ಕಾಲ ನಿರಂತರ ಮೆಡಿಸನನ್ನು ಕೊಡ್ತಾನೆ. ಅಂದರೆ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ತೊಂದರ ಮನೆಯಲ್ಲಿ ಕೃತಿಕಾ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಬೀಳ್ತಾರೆ. ಈ ವೇಳೆ ಹತ್ತಿರದ ಖಾಸಗಿ ಆಸ್ಪತ್ರೆಗೆ ಅವ್ರ ಕುಟುಂಬಸ್ಥರು ಎಲ್ಲರೂ ಕೂಡ ಕರೆದುಕೊಂಡು ಹೋಗ್ತಾರೆ. ಆಗ ವೈದ್ಯರು ಆಸ್ಪತ್ರೆಗೆ ಬರೋ ಮೊದಲೇ ಕೃತಿಕಾ ಸಾವನ್ನಪ್ತಾರೆ ಅನ್ನೋ ವಿಷಯವನ್ನು ಕೂಡ ವೈದ್ಯರು ಕೂಡ ಅದನ್ನು ಕನ್ಫರ್ಮ್ ಕೂಡ ಮಾಡ್ತಾರೆ, ಮನೆಯವ್ರಿಗೂ ಕೂಡ ಗೊತ್ತಾಗುತ್ತೆ. ಇದಾದ ಮೇಲೆ ಈ ಒಂದು ಸಾವಿನ ರಹಸ್ಯ ಹೇಗೆ ಹೊರಗೆ ಬಂತು ಅನ್ನೋ ವಿಷಯಗಳಿದೆಯಲ್ಲ, ಅದು ಸ್ವಲ್ಪ ರೋಚಕತೆಯಿಂದ ಕೂಡಿರೋದು. ಯಾವಾಗ ಈ ಕೃತ್ಯವನ್ನು ಎಸಗಿ ಜೊತೆಗೆ ಆಸ್ಪತ್ರೆಯಲ್ಲೆಲ್ಲ ಗೊತ್ತಾಯಿತೋ ಎಲ್ಲ ಇನ್ನೇನು ಕೊನೆಯದಾಗಿ ಅಂತಿಮ ಕಾರ್ಯಗಳನ್ನು ಮುಗಿಸ್ಲೇಬೇಕು, ಅಂತ್ಯಕ್ರಿಯೆಯನ್ನು ಮಾಡಲೇಬೇಕು. ಘಟನೆ ಬಳಿಕ ಆಸ್ಪತ್ರೆಯಿಂದ ಒಂದು ಡೆತ್ ಮೆಮೊ ಬರುತ್ತೆ. ಆ ಡೆತ್ ಮೆಮೊ ಬಂದ ಬಳಿಕ ಪೊಲೀಸರು ಸ್ಥಳಕ್ಕೂ ಕೂಡ ಭೇಟಿ ನೀಡ್ತಾರೆ. ಆ ಸಂದರ್ಭದಲ್ಲಿ ಮೃತ ಕೃತಿಕಾ ಕುಟುಂಬಸ್ಥರು ಸಹ ದೂರನ್ನು ಕೊಡಲಿಕ್ಕೆ ಯಾಕೋ ಸ್ವಲ್ಪ ಹಿಂಜರಿತಾರೆ. ಆ ವೇಳೆ ಪೊಲೀಸ್ನವರು ಕುಟುಂಬದಿಂದಲೇ ಒಂದು ದೂರನ್ನು ಪಡೆದುಕೊಂಡು ಯು ಡಿ ಆರ್ನ ದಾಖಲು ಮಾಡ್ತಾರೆ. ಅದಾದ ಮೇಲೆ ಮರಣೋತ್ತರ ಪರೀಕ್ಷೆಯನ್ನು ಕೂಡ ನಡೆಸಿ ಮೃತದೇಹದ ಸ್ಯಾಂಪಲನ್ನು ಪಡೆದಂಥ ಪೊಲೀಸ್ನವರು ಅದನ್ನು ಎಫ್ ಎಸ್ ಎಲ್ಗೆ ಕಳಿಸ್ಕೊಡ್ತಾರೆ. ನೋಡಿ, ಎಫ್ ಎಸ್ ಎಲ್ ಸರಿಯಾದಂಥ ದಿಕ್ಕಿನಲ್ಲಿ ಸಾಗಿದ್ರೆ, ಎಫ್ ಎಸ್ ಎಲ್ ಸ್ಕಾಟ್ಲ್ಯಾಂಡ್ಗೆ ತಕ್ಕನ ಹಾಗೆ ನಮ್ಮ ಭಾರತದಲ್ಲೂ ಕೂಡ ಇಂಪ್ಲಿಮೆಂಟ್ ಏನಾದರೂ ಆದರೆ ಅದು ಶತಮಾನಗಳ ಕಾಲ ಆಗಿರಲಿ ಕೃತ್ಯದ ಕೇಸ್ಗಳನ್ನು ಅವನ್ನ ಸಾಲ್ವ್ ಮಾಡ್ಬೋದಂತೆ. ಆದರೆ ಇಲ್ಲೂ ಕೂಡ ಎಫ್ ಎಸ್ ಎಲ್ ಎಂತಹ ಮೇಜರ್ ರೋಲ್ನ ಪ್ಲೇ ಮಾಡಿದೆ ಅಂದರೆ, ಯಾವಾಗ ಎಫ್ ಎಸ್ ಎಲ್ಗೆ ಈ ಒಂದು ಯು ಡಿ ಆರ್ನ ಅಂದರೆ ಮರಣೋತ್ತರ ಪರೀಕ್ಷೆ ನಡೆಸಿ ಮೃತದೇಹದ ಸ್ಯಾಂಪಲ್ನ ಕಳಿಸ್ಕೊಡ್ತಾರೋ ಆಗ ಎಫ್ ಎಸ್ ಎಲ್ ವರದಿ ತದನಂತರ ಅಂದರೆ ಈಗ ಬಂದಿದೆ. ವರದಿಯಲ್ಲಿ ಮೃತಳ ದೇಹದಲ್ಲಿ ಅನಸ್ತೇಷ್ಯ ಅಂಶಗಳಿರ್ತಕ್ಕಂಥದ್ದು ಕಂಡು ಬಂದಿದೆ. ಕೃತಿಕಾ ಸಾವಿಗೆ ಇದೇ ಅನಸ್ತೇಷ್ಯ ಅಂಶಗಳೇ ಕಾರಣ ಅಂತ ಯಾವಾಗ ರಿಪೋರ್ಟ್ ಬಂತೋ ಈ ಸಾಕ್ಷ್ಯಾಧಾರಗಳನ್ನು ಸ್ವಲ್ಪ ತಾಳೆ ಹಾಕಿ ನೋಡಿದ ಮೇಲೆ ಆರು ತಿಂಗಳ ಬಳಿಕ ಯು ಡಿ ಆರ್ ಆಗಿದ್ದಂಥ ಪ್ರಕರಣವನ್ನು ಭೇದಿಸುವಲ್ಲಿ ಮಾರತ್ತಹಳ್ಳಿ ಪೊಲೀಸ್ನವರು ಕೇಸ್ ದಾಖಲು ಮಾಡಿಕೊಂಡು ಆರೋಪಿ ಮಹೇಂದ್ರ ರೆಡ್ಡಿಯನ್ನು ಬಂಧಿಸಿ ಬಿಡ್ತಾರೆ. ಈ ಕೃತ್ಯ ನಡೆದ ನಂತರ ಆರೋಪಿ ಬೆಂಗಳೂರಿಂದ ಮಣಿಪಾಲಕ್ಕೆ ಹೋಗಿಬಿಟ್ಟಿದ್ದಂತೆ. ಇದೀಗ ಪೊಲೀಸ್ನವರು ಮಣಿಪಾಲದಿಂದಲೇ ಆತನನ್ನು ಕರೆದುಕೊಂಡು ಬಂದು ತೀವ್ರ ವಿಚಾರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಯಾಕೆ, ಏನು, ಯಾಕೆ ಎಲ್ಲ ವಿಚಾರಗಳನ್ನು ಆತನಿಂದ ಕಲೆ ಹಾಕೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ನಡುವೆ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಕೂಡ ಒಂದು ಪತ್ರಿಕಾಗೋಷ್ಠಿ ನಡೆಸಿದರು. ಈ ಕೇಸ್ ಬಗ್ಗೆ ವೈದ್ಯ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ರು, ಅದನ್ನು ಹೇಗೆ ನಾವು ಯು ಡಿ ಆರ್ ಕೇಸ್ ದಾಖಲು ಮಾಡಿಕೊಂಡು ತನಿಖೆ ನಡೆಸಿ ಆ ಸ್ಯಾಂಪಲ್ನ ಎಫ್ ಎಸ್ ಎಲ್ಗೆ ಕಳಿಸಿ ಯಾವ ರೀತಿಯಾಗಿ ಈ ಕೇಸನ್ನು ಭೇದಿಸಿದ್ವಿ ಅನ್ನೋದನ್ನು ಕೂಡ ಅವರು ಹೇಳಿಬಿಟ್ರು. ಒಟ್ಟಾರೆಯಾಗಿ ಮೃತ ವ್ಯಕ್ತಿಗೆ ಎಕ್ಸ್ ಎಕ್ಸ್ ಡೋಸ್ ಅಂತ ಅಂತಕ್ಕಂಥ ಒಂದು ಅನಸ್ತೇಷಿಯಾ ಮಾದರಿಯಲ್ಲಿರ್ತಕ್ಕಂಥ ಇಂಜೆಕ್ಷನನ್ನು ಕೊಟ್ಟಿರೋದು ಪ್ರಾಥಮಿಕ ತನಿಖೆಯಿಂದ ಗೊತ್ತಾಗಿದೆ. ವಿಚಾರಣೆ ವೇಳೆ ಮೃತ ಮಹಿಳೆ ಗಂಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಡಾಕ್ಟರ್ ಆಗಿದ್ದ ಕಾರಣ, ಜೊತೆಗೆ ಉಡುಪಿಯ ಮಣಿಪಾಲ್ನಲ್ಲಿ ಆತನನ್ನು ಬಂಧಿಸಿರೋ ಕಾರಣ ಇನ್ನಷ್ಟು ಹೆಚ್ಚಿನ ವಿಚಾರಣೆಯನ್ನು ಕೂಡ ಮಾಡಲಾಗುತ್ತೆ. ಡಾಕ್ಟರ್ ಆಗಿರೋದ್ರಿಂದ ಆತ ಏನೆಲ್ಲ ಇನ್ನೂ ಮುಂದುವರಿದ ಕೃತ್ಯಗಳನ್ನು ಕೂಡ ಆಸ್ಪತ್ರೆಯಲ್ಲಿ ಮಾಡಿರ್ಬೋದು ಅನ್ನೋ ನಿಟ್ಟಿನಲ್ಲೂ ಕೂಡ ತನಿಖೆ ಶುರುವಾಗ್ತಾ ಇದೆ. ಇದರಲ್ಲಿ ನಾವು ಒಂದು thanks ಹೇಳಬೇಕಾಗಿರೋದು ಎಫ್ ಎಸ್ ಎಲ್ ಟೀಮ್ಗೆ. ಅದ್ಭುತವಾಗಿ ಕೆಲಸ ಮಾಡಿದೆ. ಇದಕ್ಕೂ ಮುನ್ನ ಯಾರೂ ಕೂಡ ದೂರು ಕೊಟ್ಟಿರಲಿಲ್ವಂತೆ. ಈಗ ಬಂದು ಮೃತರ ತಂದೆ ಒಂದು ಪತ್ನಿಯ ತಂದೆ ಈಗ ದೂರು ಕೊಟ್ಟಿದ್ದಾರೆ. ಇದಾದ ಮೇಲೆ ಎಫ್ ಎಸ್ ಎಲ್ ತಜ್ಞರು ಆ ವಿಸೆರಾ ಮಾದರಿಗಳನ್ನು ಪರೀಕ್ಷೆ ಮಾಡಿ ಮೃತಳ ದೇಹದ ಅಂಗಾಂಗದಲ್ಲಿ ಅನಸ್ತೇಷಿಯಾ ಮಾದರಿ ಅಂಶ ಇರೋದನ್ನು ಪತ್ತೆ ಹಚ್ಚಿ ಇನ್ನೊಂದು ಸ್ವಲ್ಪ ಕನ್ಫರ್ಮ್ ಕೂಡ ಮಾಡ್ಕೊಳ್ತಾರೆ. ನೋಡಿ, ನಾನು ಹೇಳ್ತಾ ಇದ್ದೆ ಆರಂಭದಲ್ಲಿ, ಎಂತಹ ಕೇಸ್ಗಳನ್ನು ಬೇಕಾದರೂ ಎಷ್ಟು ವರ್ಷಗಳ ನಂತರವೂ ಕೂಡ ಭೇದಿಸಬಹುದು ಅಂತ. ಒಂದು ಡಿಪಾರ್ಟ್ಮೆಂಟ್, ಅದಕ್ಕೆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಪ್ರಾಮಾಣಿಕವಾದಂಥ ತನಿಖೆಯನ್ನು ನಡೆಸಿದಾಗ ಮಾತ್ರ ಈ ಥರದ ಕೇಸ್ಗಳನ್ನು ಭೇದಿಸುವಲ್ಲಿ ಯಶಸ್ವಿ ಆಗಬಹುದು. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.